ವಿಶ್ವದ ಕಾರ್ಮಿಕರೇ ಒಂದಾಗಿ. ಲೇಬರ್ ಕೋಡ್ ಬೇಡವೇ ಬೇಡ. ಕಾಯಂ ಉದ್ಯೋಗ ಖಾತ್ರಿಪಡಿಸಿ, ಖಾತ್ರಿಪಡಿಸಿ. ಮುಷ್ಕರದ ಹಕ್ಕನ್ನು ಹತ್ತಿಕ್ಕುವ ಲೇಬರ್ ಕೋಡ್ಗೆ ಹೇಳಿ ಧಿಕ್ಕಾರ. ಕನಿಷ್ಠ ವೇತನವನ್ನು ನುಂಗಿ ಹಾಕುವ ಲೇಬರ್ ಕೋಡ್ಗೆ ಹೇಳಿ ಧಿಕ್ಕಾರ. ಇನ್ನಷ್ಟು ಬಡತನಕ್ಕೆ ನೂಕುವ ಫ್ಲೋರ್ ವೇಜ್ ಬೇಡವೇ ಬೇಡ. ಮುಷ್ಕರದ ಹಕ್ಕನ್ನು ಹತ್ತಿಕ್ಕುವ ಲೇಬರ್ ಕೋಡ್ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ಭದ್ರತೆ ಒದಗಿಸಿದ ಕಾರ್ಮಿಕ ಸಂಹಿತೆ ಬೇಡವೇ ಬೇಡ. ಕಾರ್ಮಿಕರ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಕರಾಳ ಲೇಬರ್ ಕೋಡ್ ಬೇಡವೇ ಬೇಡ. ಉತ್ಪತ್ತಿ ಹಕ್ಕು ನಮ್ಮ ಹಕ್ಕು. ಬೆಲೆ ಏರಿಕೆ ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಸಾವ್ಕಾಶ ಸರಿ, ಸಾವ್ಕಾಶ.
ಜಿಂದಾಬಾದ್ ಜೆಸಿಟಿಯು ಜಿಂದಾಬಾದ್. ಜಿಂದಾಬಾದ್ ಜೆಸಿಟಿಯು ಜಿಂದಾಬಾದ್. ಇನ್ನಷ್ಟು ಬಡತನಕ್ಕೆ ನೂಕುವ ಫ್ಲೋರ್ ವೇಜ್ ಬೇಡವೇ ಬೇಡ. ಇನ್ನಷ್ಟು ಬಡತನಕ್ಕೆ ನೂಕುವ ಫ್ಲೋರ್ ವೇಜ್ ಬೇಡವೇ ಬೇಡ. ಇನ್ನಷ್ಟು ಬಡತನಕ್ಕೆ ನೂಕುವ ಫ್ಲೋರ್ ವೇಜ್ ಬೇಡವೇ ಬೇಡ. ಜಿಂದಾಬಾದ್ ಜೆಸಿಟಿಯು ಜಿಂದಾಬಾದ್.
ಸರಿ ಮುಂದೆ ಸರಿ, ಸ್ವಲ್ಪ ಸರಿ ನಿಂದ್ರಿ ಎಲ್ಲರೂ, ಅಲ್ಲೇ ನಿಂದ್ರಿ ಎಲ್ಲರೂ.
ಬೇಕೇ ಬೇಕು. ಜೆಸಿಟಿಯು ಜಿಂದಾಬಾದ್, ಜಿಂದಾಬಾದ್.
ಕಾರ್ಮಿಕರೊಂದಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಮಹಿಳೆಯರ ರಾತ್ರಿ ಪಾಳಿ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಕನಿಷ್ಠ ವೇತನ 45,000 ರೂಪಾಯಿ ಆಗಲೇಬೇಕು, ಆಗಲೇಬೇಕು. ದಿನಕ್ಕೆ 178 ರೂಪಾಯಿ ಏರಿಕೆಯಾಗಿ ಉತ್ತರಿಸಿ, ಉತ್ತರಿಸಿ. 178 ರೂಪಾಯಿ ಏತಕ್ಕಾಗಿ ಉತ್ತರಿಸಿ, ಮೋದಿ ಅವರೇ ಉತ್ತರಿಸಿ.
ಒಂದ್ ಕಡೆ ಬರ್ರಿ, ಒಂದ್ ಕಡೆ.
ಬೇಕೇ ಬೇಕು. ಎಲ್ಲ ಕಾರ್ಯಕರ್ತರಿಗೆ ಪಿಂಚಣಿ ಕೊಡಲೇಬೇಕು, ಕೊಡಲೇಬೇಕು. ಬೆಲೆ ಏರಿಕೆ ನಿಯಂತ್ರಣ ಮಾಡಲೇಬೇಕು, ಮಾಡಲೇಬೇಕು. ಎಲ್ಲ ಗುತ್ತಿಗೆ ನೌಕರರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಎಲ್ಲ ಗುತ್ತಿಗೆ ನೌಕರರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ.
ಖಾತ್ರಿ ಪಡಿಸಿ, ಖಾತ್ರಿ ಪಡಿಸಿ. ಜಿಂದಾಬಾದ್ ಜೆಸಿಟಿಯು, ಜಿಂದಾಬಾದ್. ಜಿಂದಾಬಾದ್ ಜೆಸಿಟಿಯು, ಜಿಂದಾಬಾದ್. 12 ಗಂಟೆ ದುಡಿಯುವ ಅವಧಿಯನ್ನು ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. 12 ಗಂಟೆಯನ್ನು ದುಡಿಯುವ
ಒಂದ್ ಮಿನಿಟ್, ಆಟೋ ಬರ್ಲಿ ನಿಂದ್ರ ಮಾಡಿ.
ಕೂಲಿ ಕಾರ್ಮಿಕರ ಉದ್ಯೋಗವನ್ನು ಖಾತ್ರಿ ಪಡಿಸಿ, ಖಾತ್ರಿ ಪಡಿಸಿ. ಕೂಲಿ ಕಾರ್ಮಿಕರನ್ನ ಉದ್ಯೋಗವನ್ನು ಖಾತ್ರಿ ಪಡಿಸಿ, ಖಾತ್ರಿ ಪಡಿಸಿ. ಹೆಣ್ಣು ಮಕ್ಕಳಿಗೆ ರಾತ್ರಿ ಪಾಳಿ ಬೇಡವೇ ಬೇಡ, ಬೇಡವೇ ಬೇಡ. ಹೆಣ್ಣು ಮಕ್ಕಳಿಗೆ ರಾತ್ರಿ ಪಾಳಿ ಬೇಡವೇ ಬೇಡ, ಬೇಡವೇ ಬೇಡ. ಬೇಕೇ ಬೇಕು. ಜಿಂದಾಬಾದ್ ಜೆಸಿಟಿಯು, ಜಿಂದಾಬಾದ್. ಜನವಿರೋಧಿ ಕಾರ್ಮಿಕ ನೀತಿ ವಾಪಸ್ಸಾಗಲಿ, ವಾಪಸ್ಸಾಗಲಿ. ಮಹಿಳೆಯರಿಗೆ ರಾತ್ರಿ ಪಾಳಿ ರದ್ದು ಮಾಡಿ, ರದ್ದು ಮಾಡಿ. ಬೇಕೇ ಬೇಕು. ಜಿಂದಾಬಾದ್ ಜೆಸಿಟಿಯು, ಜಿಂದಾಬಾದ್.
ಶ್ರೀಮಂತರ ಪಾಲಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ. ಅಂದಾನಿ ಅಂಬಾನಿ ಪರ ನೀತಿಗಳನ್ನು ಜಾರಿಗೊಳಿಸಿದ ಕೇಂದ್ರ ಸರ್ಕಾರಕ್ಕೆ.
ಬೇಕೇ ಬೇಕು. ಕಾರ್ಮಿಕ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ. ಕಾರ್ಮಿಕರಿಗೆ ಭದ್ರತೆ ಒದಗಿಸದ ಕಾರ್ಮಿಕ ಸಂಹಿತೆ ಬೇಡವೇ ಬೇಡ. ಕರಾಳ ಲೇಬರ್ ಕೋಡ್ ಬೇಡವೇ ಬೇಡ. ಕರಾಳ ಲೇಬರ್ ಕೋಡ್ ಬೇಡವೇ ಬೇಡ. ಕರಾಳ ಲೇಬರ್ ಕೋಡ್ ಬೇಡವೇ ಬೇಡ. ಉದ್ಯೋಗ ನಮ್ಮ ಹಕ್ಕು ನಮ್ಮ ಬಿಡಬೇಡಿ, ಗಾಡಿ ಬಿಡಬೇಡಿ. ಕಾರ್ಮಿಕರ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಜನವಿರೋಧಿ ಲೇಬರ್ ಕೋಡ್ ಬೇಡವೇ ಬೇಡ, ಬೇಡವೇ ಬೇಡ. ಬೆಲೆ ಏರಿಕೆ ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ನಮ್ಮ ಬಿಜಾಪುರ ನಮ್ಗೆ ಗೊತ್ತೇ
ನಾನು
ನಾನು.
ಆಶಾ, ಅಂಗನವಾಡಿ, ಬಿಸಿಯೂಟ ಕಾರ್ಮಿಕರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಕಾರ್ಮಿಕರ ಹಕ್ಕುಗಳನ್ನು ಕಸಿದುಕೊಳ್ಳುತ್ತಿರುವ ಲೇಬರ್ ಕೋಡ್.
ಸರ್ ಬಾತ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಕೆಲಸದ ಅವಧಿ 8 ಗಂಟೆಗೆ ನಿಗದಿಗೊಳಿಸಿ, ನಿಗದಿ.
ಪತ್ರಿಕಾ ಮಾಧ್ಯಮ ನಮಸ್ಕಾರ. ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಸಿದ್ದೇಶ್ವರ ಕಡೆಯಿಂದ ಬೃಹತ್ ಪ್ರಮಾಣದಲ್ಲಿ ನೌಕರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳ ಮುಖಂಡರು, ರೈತ ಸಂಘಟನೆ ಮುಖಂಡರುಗಳು ಬೃಹತ್ ಮೆರವಣಿಗೆ ಮುಖಾಂತರ ಬಂದು ಇದು ಸಿದ್ದೇಶ್ವರದಿಂದ ಗಾಂಧಿ ಚೌಕು, ಅಂಬೇಡ್ಕರ್ ಚೌಕು ಎಲ್ಲ ಮುಗಿಸ್ಕೊಂಡ್ಬಂದು ಇಲ್ಲಿ ಮನವಿ ಪತ್ರ ಕೊಟ್ಟಿದ್ದೀವಿ. ಇವತ್ತಿನ ಕಾರ್ಯಕ್ರಮ ಏನಪ್ಪ ಮೂಲ ಉದ್ದೇಶ ಅಂತಂದರೆ, ಇಡಿಯಾಗಿ ನಮ್ಮ ದೇಶದಲ್ಲಿ ಏನಪ್ಪ ಅಂತಂದ್ರೆ 4 ಕಾರ್ಮಿಕ ನೀತಿ ಸಂಹಿತೆಯನ್ನು ಜಾರಿ ಬಂದರ ಆ ನೀತಿಯ ರದ್ದತಿಗಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಇದರ ಪರಿಣಾಮ ಏನಪ್ಪ ಅಂದ್ರೆ ಕಾರ್ಮಿಕ ತಂದಂಥ ಕಾರ್ಮಿಕ ನೀತಿಯಿಂದ ರೈತರಿಗೆ, ರೈತ ಕಾರ್ಮಿಕರಿಗೆ ಸಂಘಟನೆ ಮಾಡ್ತಕ್ಕಂಥ ಹಕ್ಕನ್ನು ಕಸಿಕೊಳ್ತಾ ಇದ್ದಾರೆ, ಪ್ರತಿಭಟನೆ ಮಾಡೋ ಹಕ್ಕನ್ನು ಕಸಿಕೊಳ್ತಾ ಇದ್ದಾರೆ. ಆದರೆ ನಾವು ಸರ್ಕಾರಕ್ಕೆ ಪ್ರತಿಭಟನೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕು ಕೊಟ್ಟಿದ್ದಾರೆ. ನೌಕರರಿಗೆ, ಜನಸಾಮಾನ್ಯರಿಗೆ ಏನೋ ತೊಂದರೆ ಪ್ರತಿಭಟನೆ ಮಾಡಿ ವಾಕ್ ಸ್ವಾತಂತ್ರ್ಯ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸುವ ಮುಖಾಂತರ ನಮ್ಮ ಬೇಡಿಕೆ ಈಡೇರಿಸ್ತಾ ಇದ್ವಿ. ಆದ್ರೆ ಈ ನೀತಿಯಿಂದ 2025 ಜೂನ್ ಈ ಕಾಯ್ದೆ ಜಾರಿ ಮಾಡ್ತಾರಲ್ಲ, ಈ ಕಾಯ್ದೆ ಮುಖಾಂತರ ಈ ಕಾಯ್ದೆ ಜಾರಿ ಮಾಡೋ ಮುಖಾಂತರ ಪ್ರಜಾಪ್ರಭುತ್ವ ಹಕ್ಕನ್ನು ಮೊಟಕುಗೊಳಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಮೂರುಗುಪ್ಪು ಮಾಡ್ತಾ ಇದ್ದಾರೆ. ಸರ್ಕಾರ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ತೀವ್ರಗತಿ ಜಾರಿ ಮಾಡ್ತಾ ಇದ್ದಾರೆ. ಆದರೆ ಪ್ರತಿಭಟನೆ ಮಾಡ್ತಕ್ಕಂಥ ಹಕ್ಕು ಕಸ್ಕೊಳ್ತಕ್ಕಂಥದ್ದು, ಮೀಟಿಂಗ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ತಕ್ಕಂಥದ್ದು, ಜೈಲು ದಂಡ, ಜೈಲು ಹಾಕ್ತಕ್ಕಂಥದ್ದು, ದಂಡ ಹಾಕ್ತಕ್ಕಂಥದ್ದು ಪ್ರಯೋಜನ ಮಾಡಿದ್ದಾರೆ. ಆದರೆ ಪ್ರಜಾಪ್ರಭುತ್ವವನ್ನು ಮೂರುಗುಂಪು ಮಾಡ್ತಾರೆ ಸರ್ವಾಧಿಕಾರತ್ವ. ಈ ಸರ್ವಾಧಿಕಾರತ್ವ ನೀತಿ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಕೇಂದ್ರ ಸರ್ಕಾರ ತಂದ ಕಾರ್ಮಿಕ ನೀತಿ ಈ ಪ್ರತಿಭಟನೆ ಸರ್ಕಾರ ನಮ್ಮ ನೌಕರರ ಸಂಘ ಏನದಲ್ಲ, ಅಂಗನವಾಡಿ, ಬಿಸಿ ಊಟ, ಸುಮಾರು 10 ಕಾರ್ಮಿಕ ಸಂಘಟನೆಗಳು ಕೇಂದ್ರ ತಗದ CITU, AITUC, AITUC bank ನೌಕರ ಸಂಘಟನೆ, Government Employees Federation, Retired Employees Federation, ಎಲ್ಲ ಅಂಗನವಾಡಿ, ಬಿಸಿ ಊಟ, ಆಮೇಲೆ ಗ್ರಾಮ ಪಂಚಾಯತ್ ನೌಕರ ಸಂಘ, ಎಲ್ಲ ಟೋಟಲ್ ಆಗಿ 10 ಕಾರ್ಮಿಕ ಸಂಘಟನೆಗಳು ದೇಶ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಹಳ್ಳಿ ಹಳ್ಳಿಯಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾರೆ. ಜನ ಬೀದಿಗೆ ಬಿದ್ದಿದ್ದಾರೆ. ಯಾಕೆ ಬಿದ್ದಾರೆ ಪ್ರಶ್ನೆ ಮಾಡ್ತಾ ಸರ್ಕಾರ. ಜನ ಆಕ್ರೋಶಗೊಂಡಿದ್ದಾರೆ. ಈ ಸರ್ಕಾರ ನೀತಿಯಿಂದ ಆಕ್ರೋಶಗೊಂಡಿದ್ದಾರೆ. ಯಾಕಂತಾರೆ ಈ ಸರ್ಕಾರ ಈ ನೀತಿಯಿಂದಾಗಿ ಶ್ರಮಜೀವಿಗಳಿಗೆ, ದುಡಿತಕ್ಕ ಜನ, ಕೂಲಿಕಾರಾಗಿರ್ಬೋದು, ಶ್ರಮಜೀವಿಗಳ ಕಾರ್ಮಿಕರಾಗಿರ್ಬೋದು, ಯಾವ ಶಿಕ್ಷಣ ವ್ಯವಸ್ಥೆ ಈ ಸರ್ಕಾರ ಪಾಲಿಸಿಯಿಂದ ಎಂಟೈರ್ ಸಮಾಜ ವ್ಯವಸ್ಥೆ ಅನಾರ್ಕಿಸಮ್ ಆಗ್ತದೆ, ಅರಾಜಕತೆ ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ಅನಾರ್ಕಿಸಮ್ ಇದೇ ರೀತಿ ಮುಂದುವರ್ತಾರೆ. ಜನ ಆಕ್ರೋಶಗೊಂಡು ನೀವು ಬೀದಿ ಬೀದಿಗೆ ಪತ್ತ ನಿಮ್ಮ ಅಧಿಕಾರ ವಿಷಯಗಳು ವ್ಯವಸ್ಥೆ ವಿರುದ್ಧ ಮತ್ತು ರಾಜಕಾರಣ ವಿರುದ್ಧ ಬಂಡಿ ಆಡ್ತಕ್ಕಂಥ ಪರಿಸ್ಥಿತಿ ತೀವ್ರಗತಿಯಲ್ಲಿ ಬರ್ತಾ ಇದೆ. ಆ ರೀತಿ ತರಬಾರ್ದು ಅಂತಕ್ಕಂಥ ಇಲ್ಲಿ ಪ್ರತಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅಂತಂದರೆ ಈ ಒಂದು ಸರ್ಕಾರದಲ್ಲಿ ಅಂತಂದ್ರೆ ಈ ಒಂದು ಸರ್ಕಾರ ಈ ಒಂದು VB Ramji ಅಂತ ಇರ್ತಾರೆ. ಬಡವ್ರಿಗೆ ಅಂತಂದ್ರೆ ಸುಮಾರು UPA government 1 2 government ಇದ್ದ ಸಂದರ್ಭದಲ್ಲಿ ಆ ನರೇಗಾ ಯೋಜನೆ ತಂದಿದ್ರು. ಆ ನರೇಗಾ ಯೋಜನೆ ಅಂದ್ರೆ ರದ್ದು ಮಾಡಿ EB Ramji ಅಂತ ಯೋಜನೆ ತರ್ತಿದ್ರು. ಈ ನೀತಿಯಿಂದ ಕೂಡ ಇವತ್ತು ರೈತರಿಗೆ ಒಂದು ಕೊಡಲಿ ಪಟ್ಟು ಬರ್ತಾ ಇದೆ. ಆಮೇಲೆ ನಿನ್ನೆ ಕೂಡ ಅಮೇರಿಕ, ನಮ್ಮ ಇಂಡಿಯಾ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಸರ್ಕಾರ ಅಮೇರಿಕ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಆ ಅಮೇರಿಕ ಜೊತೆ ಒಪ್ಪಂದ ಮಾಡಿ ಕೈಗಾರಿಕೆ ನೀತಿ, ಕೃಷಿ ನೀತಿಯನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡಿ ಅಮೇರಿಕದ ವಸ್ತುಗಳು ಇಲ್ಲಿ ಬರ್ತವೆ ಇಂಡಿಯಾಕ್ಕೆ. ಆ ಅಮೇರಿಕದ ವಸ್ತುಗಳು ಇಲ್ಲಿ ಬಂದರೆ ನಮ್ಮ ರೈತರಪ್ಪ ಬೀದಿ ಪಾಲಾದ್ರೆ ಎರಡು ಮಾತಿಲ್ಲ. ಇನ್ನೊಂದು 10-20 ವರ್ಷ ಕಾರ್ಮಿಕ ರೈತರು ಬೀದಿಗೆ ಬರ್ತಾರೆ. ಯಾಕೆ ಅಮೇರಿಕ ವಸ್ತುಗಳಪ್ಪ ಅಂತ ಚೀಪಾಗಿ ಮಾರಾಟ ಮಾಡೋದ್ರ ಇಂಡಿಯಾದಲ್ಲಿ ತಗೊಂಡ ವಸ್ತುಗಳು, ರೈತರ ವಸ್ತುಗಳು ಭಾಳ ಕಡಿಮೆ, ಅವ್ರು ಇವ್ರ ರೇಟ್ ಅವ್ರ ರೇಟ್ಗೆ ಕಂಪೇರ್ ಮಾಡೋಕ್ಕಾಗಲ್ಲ. ಹಿಂಗಾಗಿ ರೈತರು ಬೀದಿ ಬಂದು ಇಡೀ ರೈತಾಪಿ ವ್ಯವಸ್ಥೆ ಇದಾಗ್ತದೆ. ಅದಕ್ಕೆ ಭೂ ಸಾಧನೆ ಮಸೀದಿ ಆಗಿರ್ಬೋದು, ಆ ವಿದ್ಯುತ್ ಶಕ್ತಿ ಆಗಿರ್ಬೋದು, ಈ ಸರ್ಕಾರದ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕಾರ್ಪೊರೇಟ್ ನೀತಿ ಅನುಸರಿಸ್ತಾರೆ. ಈ ಕಾರ್ಪೊರೇಟ್ ನೀತಿಯಿಂದ ಸರ್ಕಾರ ಕಾರ್ಪೊರೇಟ್ ಇಲಾಖೆಗೆ ಒಂದು ಕೆಂಪು ಕಂಬಳಿ ಹಾಸಿ welcome ಮಾಡಿದ್ದಾರೆ. ಈ ನೀತಿ ವಿರುದ್ಧವಾಗಿ ಇಡೀ ಒಂದು ವ್ಯವಸ್ಥೆ, ಇಡೀ ಸಮಾಜ ಕೈಸಮಿತಿ ಕಂಡು ಇಡೀ ರಾಜಕೀಯ ಪಕ್ಷಗಳು ಜನರ ಪರವಾಗಿ, ಶ್ರಮಜೀವಿಗಳ ಪರವಾಗಿ ಯಾರು ಯೋಚನೆ ಮಾಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತೇನು ಕಾರ್ಮಿಕರು ಪ್ರತಿಭಟನೆ ಕೊಟ್ಟಿದ್ದಾರೆ, ಈ ಪ್ರತಿಭಟನೆ ಜನರ ಆಕ್ರೋಶ ಸುಮಾರು 70 10 ಕೋಟಿ ಜನ ಇಡೀಯಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಹೋರಾಟ ಮಾಡಿದ್ದಾರೆ. ಈ ನೀತಿ ಸರ್ಕಾರ ಈ ಕೂಡಲೇ ನೀತಿಯನ್ನು ರದ್ದಾಗಬೇಕು. ಏನು ಕಾರ್ಮಿಕ ನೀತಿ ಸಹಿತ ರದ್ದಾಗಬೇಕು. ವಿದ್ಯುತ್ ಕಾರ್ಪೊರೇಟ್ ಪರವಾಗಿ ಇರ್ತಕ್ಕಂಥ ಕೃಷಿ ನೀತಿ ರದ್ದಾಗಬೇಕು. ಆ ಕಾರ್ಪೊರೇಟ್ ಪರವಾಗಿರ್ತಕ್ಕಂಥ ಶಿಕ್ಷಣ ನೀತಿ ರದ್ದಾಗಬೇಕು. ಇವತ್ತು ಇಡೀ ಕೇಂದ್ರದಲ್ಲಿ ಸುಮಾರು 50 ಲಕ್ಷ ಹುದ್ದೆಗಳು ಖಾಲಿ ಇವೆ. ರಾಜ್ಯ ಸರ್ಕಾರದಲ್ಲಿ 2.5 ಲಕ್ಷ ಹುದ್ದೆಗಳು ಖಾಲಿ ಇವೆ. ಆಮೇಲೆ ಇದರಲ್ಲಿ ಅಂಗನವಾಡಿ ಬಿಸಿ ಊಟ ಕೊಡ್ತಕ್ಕ ಸಂಬಳ ಬಗ್ರಿ ಕಡಿಮೆ ಸಂಬಳ ಕೊಡ್ತಾ ಇದ್ದಾರೆ. 5,000 10,000 ಹಿಂಗೆ ಕೊಡ್ತಾ ಇದ್ದಾರೆ. ಈ ಬದುಕು, ಮನುಷ್ಯನ ಬದುಕು ಸಾಗಿಸ್ಬೇಕಾದ್ರೆ ಕನಿಷ್ಠ ಒಂದು 30 ಗಂಡ ಹೆಂಡತಿ ಮಕ್ಕಳು ಬದುಕಬೇಕಾಗ್ತಾರೆ. ಒಂದು ಘನತೆ ಬದುಕಬೇಕಾದ್ರೆ, ಶಾಂತಿ ಬದುಕು ಸಾಕ್ಬೇಕಾದ್ರೆ ಒಂದು ಕನಿಷ್ಠ ಸಂಬಳ ಬೇಕಾಗುತ್ತೆ. ಆ ಇವ್ರು ಕೊಡ್ತಾ ಸಂಬಳದಲ್ಲಿ ಭಾಳ ಅಂತಂದ್ರೆ ಭಾಳ ಕಷ್ಟ ಆಗ್ತಾ ಇದೆ. ಆದ್ದರಿಂದ ಜನ ಆಕ್ರೋಶಗೊಳ್ತಾ ಇದ್ದಾರೆ. ಈ ಜನ ಇಷ್ಟು ಬೀದಿ, ಈ ಪ್ರತಿಯೊಂದು ರಾಜಕೀಯ ಪಕ್ಷ ಯಾವುದೇ ಒಂದು ಸಭೆ ಮಾಡಿದ್ರೆ ದುಡ್ಡು ಕೊಟ್ಟು ಕರೆಸ್ತಾರೆ. ಇವತ್ತು ನಾವು ಯಾರಿಗೆ ದುಡ್ಡು ಕೊಟ್ಟಿಲ್ಲ. ಯಾವ ಪ್ರತಿಯೊಬ್ಬರಿಗೆ 500 1,000 ರೂಪಾಯಿ ಕೊಟ್ಟು ಇದು ಫಂಕ್ಷನ್ ಮಾಡ್ತಾರೆ. ಇವತ್ತಿನ ದಿವಸ ಇಡೀ ಹಳ್ಳಿ ಹಳ್ಳಿಯಿಂದ ಕಾರ್ಮಿಕರು, ರೈತರು, ವಿದ್ಯಾರ್ಥಿಗಳು, ಏನಪ್ಪ ಅಂದ್ರೆ ಮಹಿಳೆ, ವಿಶೇಷವಾಗಿ ಮಹಿಳೆಯರು ಅಂಗನವಾಡಿ ಬಿಸಿ ಊಟ, ಯಾಕಂದ್ರೆ ಹೊಟ್ಟೆ ಸಮಸ್ಯೆ. ಆ ಸಮಸ್ಯೆ ಏನಪ್ಪ ಅಂತಂದ್ರೆ ಆ ಸಮಸ್ಯೆ ಮುಖಾಂತರ ಏನಪ್ಪ ಜನರು ತಾವು ತಾವು ಸ್ವತಃ ಹೋರಾಟ ಬಂದಿದ್ದಾರೆ. ಸುಮಾರು ಒಂದು 1,500-2,000 ಜನ ಇಲ್ಲಿ ಹೋರಾಟ ಬಂದಿದ್ದಾರೆ. ಇದು ಏನಪ್ಪ ಅಂತಂದ್ರೆ <coughs> ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ. ಇಡೀ ರಾಷ್ಟ್ರೀಯ ಮಟ್ಟದ ನಮ್ಮ ಸರ್ಕಾರ, ಈ ಒಂದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕಾರ್ಪೊರೇಟ್ ನೆಲೆಯನ್ನು, ಕಾರ್ಪೊರೇಟ್ ನೀತಿನ ರದ್ದುಗೊಳಿಸಬೇಕು, ಜನಪರವಾಗಿರ್ತಕ್ಕಂಥ ನೀತಿಗಳನ್ನು ಜಾರಿಗೊಳಿಸಬೇಕು. ಕೊಳ್ಳುಬಾಕು ಸಂಸ್ಕೃತಿ ಇರೋದಲ್ಲ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೊಳ್ಳುಬಾಕು ಸಂಸ್ಕೃತಿ ನಿಲ್ಲಬೇಕು. ಜನಸಾಮಾನ್ಯ ಬದುಕು ಹಕ್ಕನ್ನಪ್ಪ ಅಂತ ಕಸಿಕೋಗಬಾರ್ದು. ಆ ನಿಟ್ಟಿನಲ್ಲಿ ಮುಂದೆ ಚುನಾವಣೆಯಲ್ಲಿ ಇದ್ರ ಎಫೆಕ್ಟ್ ನಮ್ಮ ಚುನಾವಣೆಯಲ್ಲಿ ತೋರಿಸ್ತಾರೆ ಜನ. ಈ ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರ ಈ ಚುನಾವಣೆ ಎಲೆಕ್ಷನ್ದಲ್ಲಿ ತಮ್ಮ ಪಾಠ ಕಲಿತೀರಿ ನೀವು. ಆ ನಿಟ್ಟಿನಲ್ಲಿ ಶ್ರಮ ದುಡಿತಕ್ಕಂಥ ಜನರ ಪರವಾಗಿ ನೀತಿ ಪಾಲಿಸಿದ್ರೆ ನಿಮ್ಮ ರಾಜಕೀಯದಲ್ಲಿ ಉಳಿಗಾಲಿಲ್ಲ ಅಂತಂದು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಸುರೇಶ್ ಜಿ ಬಿ ಅಂತೇಳಿ, CITU ಅಂತ ಸಹ ಸಂಚಾಲಕರು. ನಾಲ್ಕು ಸಂಹಿತೆ ಏನಪ್ಪ ರದ್ದತಿಗಾಗಿ ಹೋರಾಟ ಮಾಡಿದ್ವಿ. ಈಗ ಪರಿಸ್ಥಿತಿ ಹೆಂಗಂತಂದ್ರೆ ಇಡೀ ದೇಶದಲ್ಲಿ ಏನಪ್ಪ ಅಂತಂದ್ರೆ ಅರಾಜಕತೆ ವಾತಾವರಣ ಉಂಟಾಗಿದೆ. 1942ರಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಂತ ಇತ್ತು. ಗಾಂಧೀಜಿ ಚಳುವಳಿ ಮಾಡಿದ್ರು. ಅಂದರೆ ಇಡೀ ಏನಪ್ಪ ಅಂತ ಭಾರತ ಬಿಟ್ಟು ತೊಲಗಿ ಅಂತ ಹೋರಾಟ ಮಾಡಿದ್ರು. ಆ ರೀತಿ ಹೋರಾಟ ಮಾಡಿದ್ರು. ಆದರೆ ಇವತ್ತಿನ ದಿವಸ ಏನಪ್ಪ ಅಂತಂದ್ರೆ ಅವತ್ತಿನ ದಿವಸ ಬ್ರಿಟಿಷ್ ವಿರುದ್ಧ ಜನ ಹೋರಾಟ ಮಾಡಿದ್ರು. ಇವತ್ತಿನ ಏನಪ್ಪ ಅಂತ ನಮ್ಮನ್ನು ಆಡಳಿತ ಮಾಡ್ತಕ್ಕಂಥ ನಾವೇ ನಾವು ನಿಮಗೆ ಒತ್ತಡ ಮಾಡ್ಬೇಕಾಗ್ಯದ, ನಮ್ಮ ಅಧಿಕಾರ ಬಿಟ್ಟು ತೊಲಗಿ ಅಂತಕ್ಕಂಥದ್ದು. ಜನಪರವಾಗಿ ಇರ್ತಕ್ಕಂಥ ನೀತಿ ಜಾರಿ ಮಾಡ್ತಿದ್ದಾರೆ, ನೀವು ಅಧಿಕಾರದ ಇರೋಕ್ಕೆ ಅಯೋಗ್ಯರು ನೀವು. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು. ಯಾಕೆ ಜನಪರವಾಗಿ ನಿಮ್ಮ ನೀವು ತರ್ತ ನಿಮ್ಮ ಪಾಲಿಸಿ ಏನದ ಇವತ್ತು, ನಿಮ್ಮ ಶಿಕ್ಷಣ ನೀತಿ ಏನದ, ನಿಮ್ಮ ಕೈಗಾರಿಕೆ ನೀತಿ ಏನದ, ನಿಮ್ಮ ಕಾರ್ಮಿಕ ನೀತಿ ಏನೈತಿ, ಆ ಎಲ್ಲ ನೀತಿಗಳಪ್ಪ ಅಂತಂದ್ರೆ ಇಡೀ ಜನರ ವಿರೋಧ ಇದೆ. ಜನಪರವಾಗಿ ದುಡಿಯೋ ಶ್ರಮಜೀವಿಗಳಿಗೆ ಕಂಪ್ಲೀಟ್ ವಿರೋಧ ಅದ. ಈಗ ಉದಾಹರಣೆಗಾಗಿ ನೀವು ತಿಳ್ಕೊಂಡ್ರೆ ಇದು ಶಿಕ್ಷಣ ನೀತಿಯಲ್ಲಿ ಏನಪ್ಪ ಅಂತಾರೆ ಇಡೀ ಖಾಸೀಕರಣ ಮಾಡಿದ್ರಿ, ಇಡೀ ಯಪ್ಪ ದೇಶನ ಮಾರಿಬಿಟ್ಟಿದ್ರಿ, ಇಡೀ ಎಲ್ಲರ ಪ್ರೈವೇಟೇಷನ್. ಸುಮಾರು LKG ಮಕ್ಕಳು ಕೂಡ 50,000 ಲಕ್ಷ ಗಟ್ಟಲೆ ಯಪ್ಪ ಡೊನೇಷನ್ ತೆಗೆದುಕೊಡ್ತೀರಿ. MBBS ಹೋಗ್ಬೇಕಾದ್ರೆ ಕೋಟಿಗಟ್ಟಲೆ ಡೊನೇಷನ್ ತೆಗೆದುಕೊಡ್ತೀರಿ. ಇದು ಎಜುಕೇಷನ್ ಯಪ್ಪ ಅಂತ ಪಾಲಿಸಿ ಸಂಪೂರ್ಣವಾಗಿ ಶಿಕ್ಷಣ ನೀತಿ ವಿರೋಧ. ರೈತರಿಗೆ ಭೂ ಸ್ವಾಧೀನ ನೀತಿ ಜಾರಿ ತಂದ್ರಿ. ಭೂ ಸ್ವಾಧೀನ ಮಾಡೋಕಂದ್ರೆ ರೈತರು ಒಕ್ಕಲೆಬ್ಬಿಸ್ತಿದ್ದೀರಿ. ದುಡಿತಕ್ಕ ಜನ ಶ್ರಮಜೀವಿಗಳಿಗೆ ಯಪ್ಪ ಅಂತ ಒಕ್ಕಲೆಬ್ಬಿಸಿ ರೈತರಪ್ಪ ಬಿಕಾರಿ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ಅಮೆರಿಕ ಜೊತೆ ಒಪ್ಪಂದ ಮಾಡಿಕೊಂಡು ಅದು ಯಪ್ಪ ಅಂದ್ರೆ ಇಡಿಯಾಗಿ ಕೃಷಿ ನೀತಿನ ಫೇಲ್ ಮಾಡ್ತಾ ಇದ್ದೀರಿ. ಇದು ಕಾರ್ಮಿಕರು ಪ್ರತಿಭಟನೆ ಮಾಡಿದರೆ ಅರೆಸ್ಟ್ ಮಾಡ್ತಕ್ಕಂಥದ್ದು, ಜೈಲಿಗೆ ಹಾಕ್ತಕ್ಕಂಥದ್ದು, ಸಂಘಟನೆ ಮಾಡಿದ್ರೆ ಅವ್ರಿಗೆ ಯಪ್ಪ ಅಂತ ಹಿಂಸೆ ಕೊಡ್ತಕ್ಕಂಥದ್ದು, ಪ್ರಚಾರ ಮಾಡಿದವ್ರಿಗೆ ಅವ್ರಿಗೆ ಯಾರು ಬೆಂಬಲ ಕೊಡ್ತಾರೆ ಅವ್ರು ಕೂಡ ಜೈಲಿಗೆ ಹಾಕ್ತಕ್ಕಂಥದ್ದು, ಎನ್ಕ್ವೈರಿ ಆ ಥರ ನೀತಿ ತರ್ತಿದ್ರಿ. ಆದರೆ ಇಡೀಯಾಗಿ ಯಪ್ಪ ಅಂತ ನಿಮ್ಮ ಕೇಂದ್ರ ಸರ್ಕಾರ ಸರ್ವಾಧಿಕಾರತ್ವ ಕಂಪ್ಲೀಟ್ ಯಪ್ಪ ಅಂದ್ರೆ ಪ್ರಜಾಪ್ರಭುತ್ವನ ಕಂಪ್ಲೀಟಾಗಿ ಯಪ್ಪ ನಿರ್ನಾಮ ಮಾಡ್ತಾ ಇದ್ರಿ. ಆ ನಿರ್ನಾಮ ಮಾಡಿದ ವಿರುದ್ಧ ಜನ ಇವತ್ತು ಇಡೀ ದೇಶದ ಜನ ಯಪ್ಪ ಆಕ್ರೋಶ ಕೊಟ್ಟಿದ್ದಾರೆ. ಸುಮಾರು 10 ಕಾರ್ಮಿಕ ಸಂಘಟನೆಗಳು, CITU, AITUC, ಮತ್ತು ಬ್ಯಾಂಕ್ ಎಂಪ್ಲಾಯ್ಸ್ ಅಸೋಸಿಯೇಷನ್, ಆಮೇಲೆ AITUC, ಹಲವಾರು ಸಂಘಟನೆ ಸೇರ್ಕೊಂಡು ಯಪ್ಪ ಜನ ಬೀದಿ ಬಂದು ಯಪ್ಪ ಸರ್ಕಾರದ ಘೋಷಣೆ ಹೋಗ್ತಾರೆ. ಈ ಪರಿಸ್ಥಿತಿ ತಂದರೆ ಅವರು ಇವತ್ತು ಜನ ಯಪ್ಪ ಸುಮಾರು 20 ಕೋಟಿ ಜನ ಯಪ್ಪ ಹೋರಾಟಕ್ಕೆ ಬಂದಿದ್ದಾರೆ. ಈ ನೀತಿ ತಂದರೆ ಅವರು ಯಪ್ಪ ನಿಮ್ಮ ನೀತಿ ವಿರುದ್ಧ ರೋಷ ಹೋಗಿದ್ದಾರೆ. ಆ ನೀತಿನ ಬದಲಾವಣೆ ಮಾಡ್ಕೋಬೇಕು. ನೀವು ಕೊಳ್ಳು ಬಾಕುತ್ತರ ಸಂಸ್ಕೃತಿ, ನಾ ಶ್ರೀಮಂತ ಆಗ್ಬೇಕು, ನಮ್ಮ ಮೊಮ್ಮಕ್ಕಳು ಗಳಿಸ್ಬೇಕು, ಅದು ತಗೊಂಡು ಸಿಕ್ಕಾಪಟ್ಟೆ ಸಾವಿರಾರು ಕೋಟಿಗಟ್ಟಲೆ ಆಸ್ತಿ ಮಾಡ್ತಾ ಇದ್ದೀರಿ. ಆ ಜನಸಾಮಾನ್ಯಕ್ಕೆ ಇವತ್ತು ಬದುಕಲಿಕ್ಕೆ ಕಷ್ಟ ಆಗ್ತದೆ.
ಬದುಕಲಿಕ್ಕೆ ಜೀವನ ಮಾಡೋಕೆ ಕಷ್ಟ ಆಗ್ತಾ ಇದೆ. ಆ ಆರೋಗ್ಯ ಅಪೌಷ್ಟಿಕತೆ ಜನ ಸಾಯ್ತಾ ಇದ್ದಾರೆ. ಅದನ್ನೇಪ್ಪ ಸರ್ಕಾರ ಏನಪ್ಪ ಅಂತ ನೀವು ಸರ್ಕಾರದವರು ನೀವು ಆಡಳಿತ ಮಾಡ್ತಕ್ಕಂಥ ಜನಪರ ನೀವು ಏನು ಹೇಳಿದ್ರೆ ಕಲ್ಯಾಣ ರಾಷ್ಟ್ರ, ವೆಲ್ಫೇರ್ ಸ್ಟೇಟ್ ಅಂತ ನೋಡಿದ್ರಿ. ವೆಲ್ಫೇರ್ ಸ್ಟೇಟಲ್ಲಿ ಕಲ್ಯಾಣ ರಾಷ್ಟ್ರ ಅಂತೇಳಿ ಜನರಿಗೆ ಎಲ್ಲ ಸರ್ವಾಂಗ ಜನಗೆ ಅದು ಪ್ರಗತಿ ಮಾಡ್ತಂತ ಹೇಳಿದ್ರಿ. ಆ ಸರ್ವಾಂಗ ಪ್ರಗತಿ ಮಾಡ್ತಕ್ಕಂಥ ಕಲ್ಯಾಣ ರಾಷ್ಟ್ರ ಅಂತ ಪರಿಕಲ್ಪನೆ ಅದು ಆಶೋತ್ತರ ಏನದಲ್ಲ, ಆ ಆಶೋತ್ತರ ಸಂಪೂರ್ಣ ಕೈ ಬಿಟ್ಟಿದ್ರಿ. ಆ ಕಲ್ಯಾಣ ರಾಷ್ಟ್ರ ಪರಿಕಲ್ಪನೆ ಸಂವಿಧಾನದ ಬದ್ಧವಾಗಿರ್ತಕ್ಕಂಥ ಕಲ್ಯಾಣ ರಾಷ್ಟ್ರ ಪರಿಕಲ್ಪನೆ ಜಾರಿಗೆ ಆಗಬೇಕು. ಆ ಜಾರಿಗೆ ಮಾಡ್ಕೊಂಡು ಜನರಿಗೆ ಪರವಾಗಿ ನೀವು ಕೆಲಸ ಮಾಡಿರಿ. ಅದು ಜನ ನೆನೆಸ್ತಾರೆ. ನೀವು ಇಲ್ಲಿಕಂತ ಜನ ಚೀ ತೂ ಅಂತ ಉಗಿತಕ್ಕಂಥ ಪರಿಸ್ಥಿತಿ ತಂದ್ಕೊಬೇಡಿರ್ತಕ್ಕಂಥದ್ದು. ನಾ ಇಲ್ಲಿ ಹೇಳೋದು ಏನು ಇಷ್ಟ ಪಡ್ತಿರ್ತಾರೆ, ನೀವು ಕೊಳ್ಳು ಬಾಗುತ್ತರ ಸಂಸ್ಕೃತಿ ಬಿಟ್ಟು, ಗಳಿಕೆ ಸಂಸ್ಕೃತಿ ಬಿಟ್ಟು, ಜನರ ಪರವಾಗಿರ್ತಕ್ಕಂಥ ಜನರ ನಾಡಿ ಮಿಡಿತಕ್ಕಪ್ಪ ಅಂತ ಬಡ ಜನತೆಗೆ ಬದುಕಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ರಿ. ಪ್ರತಿಭಟನೆ ಮಾಡೋರಿಗೆ ಜೈಲು ಹಾಕೋದ್ರ ಮುಖಾಂತರ ನೀವು ಏನು ಸಾಧನೆ ಮಾಡ್ತೀರಿ? ಇಡೀ ದೇಶ ಜನ ಏನಪ್ಪ ಅಂತ ಆಕ್ರೋಶಗೊಂಡಪ್ಪ ಅಂತ ಇವತ್ತು ಇನ್ನು ಬೀದಿಗೆ ಬಂದು ಹೋರಾಟ ಮಾಡೋ ಪರಿಸ್ಥಿತಿ ತಂದ್ಕೊಬೇಡ್ರಿ. ಅದಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಆಡಳಿತಶಾಹಿ ವ್ಯವಸ್ಥೆ ಜನಪರವಾಗಿರ್ತಕ್ಕಂಥ ಶಿಕ್ಷಣ ನೀತಿ, ಜನಪರವಾಗಿರ್ತಕ್ಕಂಥ ಕೈಗಾರಿಕೆ ನೀತಿ, ಜನಪರವಾಗಿರ್ತಕ್ಕಂಥ ಏನಪ್ಪ ಅಂತಂದ್ರೆ ಆರ್ಥಿಕ ನೀತಿಗಳನ್ನ ತರೋದ್ರ ಮುಖಾಂತರ ಜನಸಾಮಾನ್ಯರ ಆರ್ಥಿಕ ಮಟ್ಟವನ್ನು ಹೆಚ್ಚಿಗೆ ಮಾಡೋದ್ರ ಮುಖಾಂತರ ಜನರು ಸುಖಿ ಸಾಮ್ರಾಜ್ಯನ ಏನಪ್ಪ ನಿರ್ಮಾಣ ಮಾಡಿ ನಿಮ್ಮ ಹೆಸರನ್ನ ಇತಿಹಾಸದಲ್ಲಿ ನಿರ್ಮಾಣ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡುತ್ತೆ ಮೂಲಕ ಹೇಳ್ತಿದ್ದೀನಿ. ನನ್ನ ಹೆಸರು ಸುರೇಶ್ ಜಿ ಬಿ ಅಂತೇಳಿ, CITU ಯಪ್ಪ ಅಂತ ಜಿಲ್ಲಾ ಜಾಯಿಂಟ್ ಕನ್ವೀನರ್.
ಇವತ್ತಿನ ದಿವಸ ಇದು ಬರೇ ನಮ್ಮ ಬಿಜಾಪುರಕ್ಕೆ ಸೀಮಿತವಾದಂಥ ಹೋರಾಟ ಇಲ್ಲ, ಇಡೀ ಅಖಿಲ ಭಾರತ ಮುಷ್ಕರದ ಇದು. ಯಾಕೆ ಅಖಿಲ ಭಾರತ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಅಂದ್ರೆ ಇದರ ಪೂರ್ವ ತಯಾರಿ ಏನದ ಒಂದು 6 ತಿಂಗಳ ಹಿಂದಿಂದ ನಡೆದ ಹಲವಾರು ಪ್ರೆಸ್ ಕಾನ್ಫರೆನ್ಸ್ ಆಗ್ಯದ ಮತ್ತು ಹಲವಾರು ಬಾರಿಗೆ ಇದ್ರ ಬಗ್ಗೆ ಚರ್ಚೆ ಆಗಿ ಈ ಮುಷ್ಕರಕ್ಕೆ ನಾವು ಇವತ್ತಿನ ದಿವಸ ಇದು ಮಾಡೀವಿ. ಯಾಕಂದ್ರೆ ಇದು 4 ಲೇಬರ್ ಕೋಡ್ ಅಂದ್ರೆ ನಮ್ಮ ಹೆಣ್ಮಕ್ಳು, ಯಾಕಂದ್ರೆ ಹೆಚ್ಚಾನ್ ಹೆಚ್ಚು ಅಂಗನವಾಡಿ ಆಗಲಿ, ಬಿಸಿ ಊಟ ಆಗಲಿ, ಪೌರ ಕಾರ್ಮಿಕರಾಗಲಿ ಅಥವಾ ವಿವಿಧ ಕ್ಷೇತ್ರದೊಳಗೆ ಎಲ್ಲ ರೀತಿಯಿಂದ ಹೆಣ್ಮಕ್ಳು ಹೆಚ್ಚದಾರ. ಹೆಣ್ಮಕ್ಳು ಅಸಂಘಟಿತ ಕಾರ್ಮಿಕರು ಏನದಾರ, ಹೆಣ್ಮಕ್ಳು ಹೆಚ್ಚದಾರ. ಇವ್ರಿಗೆ ಮೊದಲೇ ಅವ್ರು ಸಂಕಷ್ಟ ಒಳಗಿದಾರ. ಉದಾಹರಣೆಗೆ ತಗೋಬೇಕಂದ್ರೆ ಅಂಗನವಾಡಿಯವ್ರಿಗೆ ಅಲ್ಪ ಸ್ವಲ್ಪ ಪಗಾರ ಹೆಚ್ಚಿಗೆ ಮಾಡ್ಯಾರ ಅಂದ್ರೆ ಅದ್ರ ಮ್ಯಾಲ ಅವ್ರಿಗೆ ಎಷ್ಟು ಇದು ಹೇರ್ಯಾರ ಅನ್ಕಿಸ್ನಂದ್ರೆ BLO survey ಅವರಿಗೆ ರಿಜಿಸ್ಟರ್ ಅವರೇ ಬರಿಬೇಕು, ಮಕ್ಕಳಿಗೆ ಫುಡ್ ಸರಿಯಾಗಿ ಕೊಡುದಿಲ್ಲ. ಅದರ ಬಿಸಿ ಊಟದವ್ರಿಗಂತೂ ಈಗ 3,000ದಿಂದ 4,000 ಒಂದು ದಿವ್ಸಿಗೆ ಒಂದು 100-150 ಪಗಾರ ಬೀಳುದಿಲ್ಲ. ಪಗಾರ ಕುಡಿದ್ರೆ ಒಂದು ಕಡೆ ಇರಲಿ, ಮತ್ತು ಮುಂದಿನ ದಿವ್ಸ ಒಳಗೆ ನಾವು ಈ ಹೋರಾಟ ಅಖಿಲ ಭಾರತ ಮುಷ್ಕರ ಮಾಡ್ಲಿಕ್ಕಂದ್ರೆ ನಮ್ಮ ಹೆಣ್ಮಕ್ಳಿಗೆ ಉಳ್ಗಾಲಿಲ್ಲ. ಯಾಕಂದ್ರೆ ಕಾನೂನೊಳಗೆ ಹಾಗೆ ಹೇಳ್ತದ, 60 ದಿವ್ಸ ಮುಂಚಿತ ನೋಟಿಸ್ ಕೊಡಬೇಕು. 60 ದಿವ್ಸ ಮುಂಚಿತ ನೋಟಿಸ್ ಕೊಡ್ಬೇಕಂದ್ರೆ ಇಮಿಡಿಯೇಟ್ಲಿ ಏನಾರ ಒಂದು ಹೋರಾಟ ಮಾಡೋದು ಇದು ಅನಿವಾರ್ಯತೆ ಆದ್ರೆ ನಾವು ಅದಕ್ಕೆ ವೇಟ್ ಮಾಡ್ಕೋತ ಆ ಕಾನೂನು ಪಾಸ್ ಆಗ್ತದೆ. ಯಾವ ರೀತಿಯಿಂದ ಮೋದಿ ಇದು ಮಾಡ್ಯಾರಂದ್ರೆ ಕರೋನಾ ಒಳಗೆ ಇಡೀ ಹ್ಯಾಂಗೆ ವಿಮಾನ ಖಾಸಗೀಕರಣ, ಟ್ರೈನ್ ಖಾಸಗೀಕರಣ ಮಾಡ್ಯಾರ. ಆದ್ರೆ ಇವತ್ತಿನ ದಿವಸ ಎಲ್ಲ ಖಾಸಗೀಕರಣ ಮಾಡಿದ್ರೆ ಮಾಡಿಬಿಟ್ಟಾರ. ಅದೇ ಖಾಸಗೀಕರಣದೇ ಒಂದು ಇದು ಭಾಗ. ಏನು ಭಾಗ ಅನ್ಕಿಸ್ನಂದ್ರೆ ನಮ್ಮ ಇದು ಉದ್ಯೋಗ ಏನದ ಕಸದ್ಕೊಳ್ಳೋದು ಒಂದು ಭಾಗ ಅನ್ಕಿಸ್ನ. ಇದು 4 ಕೋಡ್ ಅಂದ್ರೆ ನಮ್ಮ ಹೆಣ್ಮಕ್ಳ ಕಡೆಯಿಂದ ಏನು ಉದ್ಯೋಗ ಅದ ಅದು ಕಸದ್ಕೊಳ್ಳೋದು ಇದು ಬೀಜ ಅನ್ಕಿಸಿ ನಾವು ಹೇಳ್ತೀವಿ. ಅದಕ್ಕೆ ನಾವು ಯಾವ ಕಾಲಕ್ಕೂ ನಾವು ಇಡೀ ದೇಶ ತುಂಬ ಎಷ್ಟು ಕಾರ್ಮಿಕ ಸಂಘಟನೆ ಅದಾವ ಅದು ಒಂದಾಗಿ ಇವತ್ತಿನ ದಿವಸ ಅತಿ ಉಗ್ರವಾದಂಥ ಹೋರಾಟ ಹಮ್ಮಿಕೊಂಡು ಈ ಲೇಬರ್ ಕೋಡ್ ಏನದ ಯಾವಾಗ ತನಕ ರದ್ದಾಗೋದಿಲ್ಲ ಅವಾಗ.
ಈ ಹೋರಾಟ ಏನದ ಮತ್ತು ನಡೆದೇ ನಡೀತದ. ಈ ಹೋರಾಟ ರದ್ದು ಆಗುವವರೆಗೂ, ಈ ಕಾನೂನು ರದ್ದು ಆಗುವವರೆಗೂ ಈ ಹೋರಾಟ ಏನದ JCTUದಿಂದ ಮುಂದುವರಿಸ್ತದ. ಅಖಿಲ ಭಾರತ ಜನವಾದಿ ಪರವಾಗಿ ಸುರೇಖಾ ರಜಪೂತ್ ಮುಖಂಡರು.
ಕೇಂದ್ರ ಸರ್ಕಾರ 29 ಕಾನೂನುಗಳನ್ನು ತಿದ್ದುಪಡಿ ಮಾಡಿ 19 ಮತ್ತು 20ರಲ್ಲಿ ತಿದ್ದುಪಡಿ ಮಾಡಿ ಅದನ್ನು ನವೆಂಬರ್ 21ರಿಂದ ಜಾರಿಗೊಳಿಸಿದ್ದಾರೆ. ಆ ಜಾರಿಗೊಳಿಸಿದ ಭಾಗವಾಗಿ ಇವತ್ತು ಇಡೀ ದೇಶವ್ಯಾಪಿ ಈ ಮುಷ್ಕರವನ್ನು ನಾವು ಮಾಡ್ತಾ ಇದ್ದೀವಿ. ಈ ಮುಷ್ಕರ ಯಾಕಪ್ಪ ಅಂತಂದರೆ, ಏನು ನಮಗೆ ಸಂವಿಧಾನಬದ್ಧವಾಗಿ 29 ಕಾನೂನುಗಳಿದ್ದವು ಕಾರ್ಮಿಕರಿಗೆ, ಆ ಕಾನೂನುಗಳನ್ನು ಇವತ್ತು ರದ್ದುಗೊಳಿಸಿದ್ದಾರೆ. ಆ ರದ್ದುಗೊಳಿಸಿ ಇವತ್ತು 4 ಕೋಡ್ಗಳಂತೇಳಿ ಅವನ್ನ ಜಾರಿಗೆ ತಂದಿದ್ದಾರೆ. ಆ ಜಾರಿಗೆ ಬಂದ ಪರಿಣಾಮ ಏನಪ್ಪ ಅಂತಂದರೆ, ಇನ್ನು ಮುಂದೆ ನಾವು ಹೋರಾಟ ಮಾಡುವಂತಿಲ್ಲ, ಯಾವುದೇ ವೇತನವನ್ನು ಕೂಡ ಕನಿಷ್ಠ ವೇತನವನ್ನು ಕೇಳುವಂತಿಲ್ಲ, ಮತ್ತು ಏನು ದುಡಿಯುವ ಸಮಯ ಇದೆ ಆ ಸಮಯವನ್ನು ಕೂಡ ನಾವು ಇವತ್ತು 12 ಗಂಟೆ ಕೆಲಸ ಮಾಡಬೇಕು. ಬೆಳಗ್ಗೆ 6 ಗಂಟೆ ಹೋದರೆ ರಾತ್ರಿ 8 ಗಂಟೆವರೆಗೂ ಕೂಡ ಕೆಲಸ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಈ 4 ಕೋಡ್ನಲ್ಲಿದೆ. ಅದು ಅಲ್ಲದೆ ಇವತ್ತು ನಾವು ಏನಾದರೂ ಹೋರಾಟ ಮಾಡಬೇಕು ಅಂತೇಳಿ ಹೇಳಿದ್ರೆ ಯಾರು ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ತಾರ ಅಥವಾ ಮಾಲಕರಿರ್ತಾರ ಅವರಿಗೆ 60 ದಿನ ಮುಂಚಿತನೇ ನಾವು ನೋಟಿಸ್ ಕೊಡಬೇಕಂತೆ. ಆ ನೋಟಿಸ್ ಕೊಟ್ಟ ಮೇಲೆ ಅವ್ರು ಏನಾದರೂ ಒಂದು ಅದಕ್ಕೆ ಉತ್ತರ ಕೊಟ್ಟರೆ ಸಾಕು, ನಾವು ಏನೂ ಮುಂದುವರಿಯುವಂತೆ ಇಲ್ಲ. ಮುಂದುವರೆದ್ರೆ ನಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ನಮ್ಮನ್ನು ಒಳಗೆ ಹಾಕ್ಬೋದು ಅನ್ನೋ ರೀತಿಯಲ್ಲಿ ಇವತ್ತು ಕಾನೂನಿದೆ. ಇಂಥ ಒಂದು ಕಾನೂನನ್ನು ಇವತ್ತು ಇವರು BJP ಸರ್ಕಾರ, ಮೋದಿ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವತ್ತು ತರ್ತಾ ಇದೆ. ಇದನ್ನು ನಾವು ನಿರಂತರವಾಗಿ ಇದನ್ನು ಹೋಗುವವರೆಗೂ ಕೂಡ ನಾವು ಹೋರಾಟ ಮಾಡ್ತೀವಿ, ಇದನ್ನು ವಾಪಸ್ ಕಳಿಸ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬಸ್ತೇನೆ. ನನ್ನ ಹೆಸರು ಲಕ್ಷ್ಮಣ ಅಂದ್ರ, CITUನ ಸಂಚಾಲಕರು.
ಇವತ್ತಿನ ದಿವಸ ಫೆಬ್ರವರಿ 12 ಏನು ಹೋರಾಟ ಅದಲ್ಲ, ನಾವು ಅಂಗನವಾಡಿಯವರು ಕೂಡ ಸಾಲಿ ಎಲ್ಲ ಕೇಂದ್ರಗಳನ್ನು ಬಂದ್ ಮಾಡಿ ಇವತ್ತು ಭಾಗವಹಿಸೀವಿ. ಇದು ನಾವು ಭಾಗವಹಿಸ್ಲಿಕ್ಕೆ ಕಾರಣ ಅಂದ್ರೆ ಏನು 4 ಕೋಡ್ ತಗೊಂಡಾರಲ್ಲ, ಇದು ಕೂಡ ನಮ್ಮ ಅಂಗನವಾಡಿ ವರ್ಕರ್ ಸಂಬಂಧ ಬರ್ತದ. ಇನ್ನು ಮ್ಯಾಗ ನಾವು 50 ವರ್ಷ ಆದ್ರೂ ಕನಿಷ್ಠ ವೇತನ ಕೇಳು ಹಂಗಿಲ್ಲ, ಪೆನ್ಷನ್ ಕೇಳು ಹಂಗಿಲ್ಲ, ಯಾವುದೇ ಒಂದು ಸರ್ಕಾರದ ಸವಲತ್ತು, ಸಾಮಾಜಿಕ ಭದ್ರತೆ ಯಾವುದೂ ನಮಗಿಲ್ಲ. ಆದರೂ ಕೂಡ ಏನದ, ಇವತ್ತಿನ ದಿವಸ ಕೇಂದ್ರ ಸರ್ಕಾರ ಮಹಿಳೆಯರನ್ನ ಒಂದು ಗುರಿ ಮಾಡಿಟ್ಕೊಂಡು ಆಶಾ ವರ್ಕರ, ಅಂಗನವಾಡಿ, ಬಿಸಿ ಊಟ ಎಲ್ಲರೂ ಸೇರಿಸಿ ಮೊನ್ನೆ ಅಧಿವೇಶನದಾಗ ಒಂದು ಪೈಸೆ ಕೂಡ ಹೆಚ್ಚು ಮಾಡಿಲ್ಲ. 7-8 ವರ್ಷ ಆದರೂ ನಮಗೆ ಒಂದು ಪೈಸೆ ಹೆಚ್ಚು ಮಾಡಿಲ್ಲ. ಇನ್ನು ಮುಂದೆ ನಾವು ಹೋರಾಟ ಮಾಡ್ಲಾರ್ದಂಗೆ ಇವು 4 ಕೋಡ್ ತಂದ್ರೆ ಅದಕ್ಕೆ ಇವತ್ತಿನ ದಿವಸ ನಾವು ವಿಜಯಪುರ ತಾಲೂಕದಲ್ಲಿ, ಆಮೇಲೆ ಬಿಜಾಪುರ ಜಿಲ್ಲೆಯಿಂದ ಎಲ್ಲ ಇಂಡಿ, ಸಿಂದಗಿ, ಚಡಚಣ ಎಲ್ಲರೂ ಅವ್ರವ್ರ ತಾಲೂಕದಾಗ ಹೋರಾಟ ಮಾಡ್ಲಿಕತ್ತಾರ. ನಾವು ಕೂಡ ಇವತ್ತಿನ ದಿವಸ ವಿಜಯಪುರ ತಾಲೂಕದಾಗ ಹೋರಾಟ ಮಾಡ್ಲಿಕತ್ತೀವಿ. ನಾವು ಹೇಳೋದಿಷ್ಟೇ, ನೀವೇನು ಮಹಿಳೆಯರಿಗೆ ಇದು ಮಾಡ್ತಿರಲ್ಲ, ಏನು ಒಂದು ಗುರಿ ಇಟ್ಕೊಂಡು ಯಾವುದು ಕೆಲಸ ಮಾಡಬಾರ್ದು, ಕನಿಷ್ಠ ವೇತನ ಕೊಡಬಾರ್ದು ಅಂತಿರಲ್ಲ, ನಮ್ಮ ಹೆಣ್ಮಕ್ಳು ಪಾಪ ನಿಮಗೆ ತಟ್ಟದೇ ಇರುವುದಿಲ್ಲ. ಬರೋ ದಿನದೊಳಗೆ ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡ್ತಾರೆ. ಆದ್ರೆ ನಾವು ಮಾಡಬಾರ್ದು ಅಂತೇಳಿ ಒಂದು ಏನೋ ಸ್ಕೀಮ್ ಒಳಗೆ ಕೆಲಸ ಮಾಡ್ತೀವಿ ಅಂತೇಳಿ ಸುಮ್ಮ ಕೂತೀವಿ ನಾವು. ಬರೋ ದಿನಗಳೊಳಗೆ ಏನೋ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ರಾಜ್ಯ ಸಮಿತಿ ಏನು ಕರೆ ಕೊಡ್ತದ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಾನು ರಾಜ್ಯ ಉಪಾಧ್ಯಕ್ಷ ಹಾಗೂ ಜಿಲ್ಲಾ ಅಂಗನವಾಡಿ ಅಧ್ಯಕ್ಷರು CIT Sunanda Nayak.